ಈ ಪ್ರೋಸೆಸ್ಸಲ್ಲಿ ಮತ್ತೆ ನಾನು ಒಬ್ಬರನ್ನ ನೆನೆಸ್ಕೊಳ್ಳೇಬೇಕು. ಸಿನಿಮಾ ಇಂಡಸ್ಟ್ರಿ ಒಳಗಡೆ ನಾನು ಸ್ಟಾರ್ಟ್ ಮಾಡಿದಾಗ ಸುಮಾರು ನಿರ್ದೇಶಕರು ಅವಕಾಶ ಕೊಟ್ಟರು. ದುನಿಯಾ ವಿಜಯ್ ಅವ್ರ ಸಿನಿಮಾ ಮಾಡಿದೆ, ಹರ್ಷ ಬಜರಂಗಿ ಡೈರೆಕ್ಟ್ರ್ ಅವ್ರದ್ದು ಮಾಡಿದೆ. ಬಿಗಿನಿಂಗ್ ಸ್ಟೇಜಲ್ಲಿ ಇಂಥವರೆಲ್ಲ ಬಿರುಗಾಳಿ ಇದೆಲ್ಲ ಮಾಡಿದೆ. ಸುಮಾರು ಸಿನಿಮಾಗಳು ನನಗೆ ನಂಬಿ ಅವಕಾಶ ಕೊಟ್ಟಂಥ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು. ಆ ನಡುವೆನೂ ನನಗೆ ಸಕ್ಸಸ್ಸೇ ಸಿಕ್ಕದೆ, ಸಕ್ಸಸ್ ರೇಟೇ ಇಲ್ಲ, ಇವನು ಇನ್ಮೇಲೆ ಬರೋದಿಲ್ಲ ಇಂಡಸ್ಟ್ರಿಗೆ, ಅಂದರೆ ಇವನು ಐರನ್ ಲೆಗ್ಗು, ಇವ್ನು ಮಾಡೋದು ಸಿನಿಮಾ ವರ್ಕ್ ಆಗಲ್ಲ ಅನ್ನೋ ಟೈಮಲ್ಲಿ ಒಂದು ಹ್ಯಾಂಡ್ ಬಂದು ಐರನ್ ಲೆಗ್ಗೆ ನನಗೆ ಬೇಕು ಅಂತ ತೊಗೊಂಡು ಬಂದಿದ್ದು ಕಿಚ್ಚ ಸುದೀಪ್ ಸರ್. ಸೊ ಅವ್ರನ್ನ ನಾನು ಯಾವತ್ತು ಗಾಡ್ ಫಾದರ್ ಅಂತಲೇ ಹೇಳ್ತೀನಿ. ಅವರು ನನ್ನ ಎಷ್ಟೇ ಜನ ನೆಗೆಟಿವ್ ಹೇಳಿದ್ರು ನಂಗೆ ನೆಗೆಟಿವೇ ಬೇಕು ಗುರು, ನನಗೆ ಅವನೇ ಬೇಕು ಅಂತ ಕರ್ಕೊಂಬಂದು ಸುಮಾರು ಒಂದು 12 ಸಿನಿಮಾ ಕಂಟಿನ್ಯೂಸ್ ಆಗಿ ಕೊಟ್ಟು ಇವತ್ತು ನಾನು ಡೈರೆಕ್ಷನ್ ಮಾಡ್ತಾಯಿದ್ದೀನಿ, ಎಲ್ಲ ಇದೆ. ಬಟ್ ಟೆಕ್ನಿಕಲ್ಲಾಗಿ ವಿಷಯಗಳನ್ನ ಹ್ಯಾಂಡಲ್ ಮಾಡೋದು ಅಂದರೆ ಫೀಲ್ಡ್ ವರ್ಕ್ ಅಲ್ಲ, ಅಥವಾ ಈ ಸ್ಟುಡಿಯೋದಲ್ಲಿ ಹೆಂಗೆ ಮಾಡಬೇಕು ಅಂತಲ್ಲ, handling the situations and how to approach one project, ಇದೆಲ್ಲ ನಾನು ಕಲ್ತಿದ್ದು ಸುದೀಪ್ ಸರ್ ಹತ್ರನೇ. ಯಾಕಂದರೆ ಅವರು 12 ಸಿನಿಮಾ ಮಾಡಿದ್ರು. ನಾನು I don't know exactly number ಗೊತ್ತಿಲ್ಲ, ಬಟ್ ನಾನ್ ಕಾಂಪ್ರಮೈಸ್ಡ್ ಪರ್ಸನ್. ಅವ್ರೇನೋ ರೂತ್ಲೆಸ್ ಅವರು ಕೆಲಸದಲ್ಲಿ. ಕೆಲಸದಿಂದ ಆಚೆ ಬಂದುಬಿಟ್ರೆ ಅವರಂಥ ಜಾಲಿ ಇಲ್ಲ, ಅವರಂಥ ಫ್ರೆಂಡ್ಲಿ ಇಲ್ಲ, ಅವರಂಥ ಹೆಲ್ಪಿಂಗ್ ನೇಚರ್ ಇಲ್ಲ, ಎಲ್ಲನೂ ಪೀಕು. ಕೆಲಸ ಅಂತ ಬಂದಾಗ he will not care. ಅವ್ರಿಗೆ ಈ ಗ್ಲಾಸ್ ಇಲ್ಲಿ ಇರಬೇಕಂದ್ರೆ ಅದು ಹಾಗೆ ಇರಬೇಕು. ಅಂಡ್ they ಇದು ನೋಡಿ, ಇದೇ ಸೀನು, ಇದು ಗ್ಲಾಸ್ ಹಿಂಗೆ ಇರೋಕ್ಕೆ ನಾನು ಮಾಡಿರೋದು, ಇದನ್ನು ಅಲ್ಲಿ ಇಡೋಕ್ಕೆ ಹಿಂಗಿದ್ರೆ ನಾನು ಅಲ್ಲೇ ಇಡು ಅಂತ ನಾನು ಹೇಳ್ತಿದ್ದೆ. ಇದು ಇಲ್ಲಿ ಇಡಬೇಕಂದ್ರೆ ಇಲ್ಲೇ ಇಡಬೇಕು, ಬೇರೆಯವ್ರು ಕಾಣ್ಬೇಕಾದ್ರೆ ಇದು ಇಲ್ಲಿದ್ರೇನೋ ಅಲ್ಲಿದ್ರೇನೋ ಎಲ್ಲ ಒಂದೇ ಅಲ್ಲ ಅಂತ. ಗುರು ಹಂಗೆ ಇರಂಗಿದ್ರೆ ನಾನು ಹೇಳ್ತಿದ್ದೆ ಅಲ್ಲಿರಬೇಕು ಅಂತ. ಅಷ್ಟು ಕ್ಲಾರಿಟಿ ನಾನು ಅದನ್ನೇ ಅಳವಡಿಸ್ಕೊಂಡಿರೋದು ಇವತ್ತಿಗೂ ಮುಂದಕ್ಕೂ. ಇವತ್ತೇನು CG ಮಾಡಿದೆ, ಈ ಕ್ಲಾರಿಟೀಸ್ ಎಲ್ಲ ಕರೆಕ್ಟಾಗಿ ಮಾಡಬೇಕು. ನನ್ನ ಜೊತೆ ಹುಡುಗರು ಅಷ್ಟೇ, ಎಲ್ರಿಗೂ ನಾನು ಸ್ವಲ್ಪ ಇದು ಹಿಂಗೆ ಇರಬೇಕು ಸರ್ಗೆ ಪರ್ಟಿಕ್ಯುಲರಾಗಿ ಅಂದರೆ ಹೇಳಿದ್ರೆ ಹಿಂಗೆ, ಅದನ್ನೆಲ್ಲ ನಾನು ಸುದೀಪ್ ಸರ್ ಹತ್ರನೇ ಕಲ್ತಿದ್ದು. ಅಲ್ಲಿ ಕಲ್ತಿದ್ದಕ್ಕೇ ನನಗೆ ಕ್ಲಾರಿಟಿ ಬಂದಿದ್ದು, ಇದು ವಿಷಯಗಳು ಹೆಂಗೆ ಮಾಡಬೇಕು, how to approach and ಬಿಡದೆ ಕೆಲಸ ಹೆಂಗೆ ಮಾಡೋದು, ಅದು ಸಿಕ್ಕೋವರೆಗೂ ಮಾಡಬೇಕು, ಆವಾಗಲೇ ಸಿಗೋದು, ಆವಾಗಲೂ ಒಂದೊಂದು ಸಲ ಸಿಗೋಲ್ಲ, ಕಷ್ಟಪಟ್ಟು ಹಿಡಿದ್ರೂ ಸಿಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.